ನಾವು ಆಹಾರಗಳನ್ನು ಸಂಸ್ಕರಣೆ ಮಾಡದೆ ನಾವು ತೊಗೊಂಡಾಗ, ಅತಿಯಾಗಿ ಸಂಸ್ಕರಣೆ ಮಾಡದೆ ತೊಗೊಂಡಾಗ ನಮ್ಮಲ್ಲಿ ದೇಹ ಸ್ಥೂಲತೆ ಅಷ್ಟು ಸುಲಭವಾಗಿ ಏರಲ್ಲ. ಒಂದೊಂದು ಹಣ್ಣು ಒಂದೊಂದು ಬಣ್ಣ ಇದೆಯಲ್ಲ, ಆ ಹಣ್ಣುಗಳಲ್ಲಿರೋ ಬಣ್ಣಗಳನ್ನು ಬಾಟ್ಲಿಗಳಲ್ಲಿ ತುಂಬಿಸೋಕ್ಕಾಗುತ್ತಾ? ಸೂರ್ಯನ ಬಿಸಿಲಿಂದ ಪಡೆಯೋ ಶಕ್ತಿಯನ್ನು ಫ್ಯಾಕ್ಟ್ರಿನಲ್ಲಿ ತಯಾರು ಮಾಡೋಕ್ಕಾಗುತ್ತಾ? ಬೀಸೋ ಗಾಳಿಯಿಂದ ಸಿಗೋ ಉಲ್ಲಾಸವನ್ನು ನಾವು ಇನ್ನೆಲ್ಲ ಕೊಂಡ್ಕೊಳ್ಳೋಕ್ಕಾಗುತ್ತಾ? ಸ್ಥೂಲಕಾಯ ಅನ್ನೋದು ಮನುಷ್ಯನಿಗೆ ಅಂಟಿರೋ ಶಾಪ. ಓವರ್ ವೆಯ್ಟ್ ಅಂತಂದಾಗ ನಾವು ಕೂತ್ಕೊಂಡಿರಲಿ, ಮಲ್ಕೊಂಡಿರಲಿ, ನಡೀತಾ ಇರಲಿ, ತೂಕ ನಮ್ಮ ಮೇಲೇ ಇರುತ್ತೆ. ನೀವು ಒಂದು 5 kg ಚೀಲವನ್ನು ಎಷ್ಟು ಹೊತ್ತು ಹೊತ್ಕೊಂಡು ಹೋಗೋಕ್ಕೆ ಸಾಧ್ಯ?
<laughs> ಒಬ್ಬ ವ್ಯಕ್ತಿ ಸಹಜವಾಗಿ ಎಷ್ಟು ತೂಕ ಇರಬೇಕು? ನಮಸ್ತೆ, ಬಿ ಗಣಪತಿ ಚಾನಲ್ಲಿಗೆ ಸ್ವಾಗತ. ಸೂರತ್ತಿನ ಡಾಕ್ಟರ್ ರಾಜ್ ಅಶೋಕ್ ಶೆಟ್ಟಿ ಅವರ ದೇಸಿ ಪದ್ಧತಿಯಿಂದ, ಅವರ ಫಿಟ್ನೆಸ್ ಮಂತ್ರದಿಂದ 350-400 kg ಇದ್ದಂಥ ವ್ಯಕ್ತಿಗಳು 75-80 kgಗೆ ಹೇಗೆ ಸಹಜವಾಗಿ ಅದನ್ನು ಕರಗಿಸ್ಕೊಳ್ಬೋದು, ಆಮೇಲೆ ಅದರ ಅದ್ಭುತವಾದಂಥ ಜೀವನವನ್ನು ಅವರು ಹೇಗೆ ನಡೆಸ್ತಾರೆ ಅನ್ನೋದನ್ನು ಪ್ರಾಯಶಃ ಒಂದೊಂದೂವರೆ ವರ್ಷದಿಂದ ನಿಮಗೆ ಅಲ್ಲಲ್ಲಿ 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 ಅವರ ವಿಡಿಯೋಗಳ ಮೂಲಕ ನಿಮಗೆ ಹೇಳ್ತಾ ಬಂದಿದೆ. ಪ್ರಕೃತಿ ಚಿಕಿತ್ಸೆಯ ಮೂಲಕ ಕೂಡ ದೇಹದ ತೂಕವನ್ನು ಸಹಜವಾಗಿ ಕಡಿಮೆ ಮಾಡ್ಕೋಬೋದು ಮತ್ತು ಸಹಜವಾಗಿ ಅದ್ಭುತವಾಗಿ ಬದುಕಬಹುದು ಅನ್ನೋದನ್ನು ಕೂಡ ರಾಜಶೇಖರ್ ಅವರ ಹಿಂದಿನ ವಿಡಿಯೋಗಳಲ್ಲೂ ಕೂಡ ನಾವು ಅದನ್ನು ತಿಳಿಸಿದ್ದೇವೆ. ಆದರೂ ಎಷ್ಟೇ ಹೇಳಿದರೂ ಕೂಡ ಇವತ್ತಿನ ಒಟ್ಟೂ ಜಂಕ್ ಫುಡ್ಗಳು ಮತ್ತು ಹೊರಗಡೆ ತಿನ್ನುವಂಥ ಈ ಹೊಟ್ಟೆಬಾಕತನ, ಅದರಿಂದ ಸ್ಥೂಲಕಾಯದವರ ಸಂಖ್ಯೆನೇ ಬಹಳ ಜಾಸ್ತಿ ಆಗ್ತಾ ಇದೆ. ಕರ್ನಾಟಕದಲ್ಲೂ ಬಹಳ ಕಾಣ್ತಾ ಇದೆ. ಹಾಗಾಗಿ ಈ ಸ್ಥೂಲಕಾಯದ ಸಮಸ್ಯೆ, ಸ್ಥೂಲಕಾಯ ಯಾಕೆ, ಹೇಗೆ ಇತ್ಯಾದಿ, ಅದರ ಪರಿಹಾರದ ಮಾರ್ಗಗಳೇನು, ಇವನ್ನ ಇವತ್ತು ಒಂದು ಮಾತಾಡೋಣ ಅಂತ ಇಲ್ಲಿ ಕೂತಿದ್ದೇವೆ. ಸರ್ ನಮಸ್ತೆ.
ನಮಸ್ತೆ ಸರ್.
ಈ ಸ್ಥೂಲಕಾಯ ಹುಟ್ಟುತ್ತಾನೆ ಬರುತ್ತಾ ಅಥವಾ ಆಮೇಲೆ ಶುರು ಆಗುತ್ತಾ ಇದು?
ಸೊ ಆಮೇಲೆನೇ ಅದು ಬಹುತೇಕ ನಮ್ಮ ಬದುಕಿನ ಶೈಲಿ ಮೂಲಕ ಆಗ್ತಾ ಹೋಗುತ್ತೆ. ಸೊ ಹಾಗೆ ನೋಡಿದ್ರೆ ಬೇರೆ ಯಾವ ಜೀವಿಗಳಲ್ಲೂ ಸಹ ಈ ಓವರ್ ವೆಯ್ಟ್, ಸ್ಥೂಲಕಾಯ ಅನ್ನೋ ಸಮಸ್ಯೆ ಇಲ್ಲ.
ನೀವು ಒಂದು ಕಾಲದಲ್ಲಿ ಅದರಿಂದ ಬಳಲಿ ಸಮಸ್ಯೆಯಾಗಿ ಆಮೇಲೆ ಇಲ್ಲಿಗೆ ಬಂದುತ್ತಾನೆ.
ಹೌದು ಹೌದು, ನಿಜ ನಿಜ.
ಈ ಪ್ರಕೃತಿ ಚಿಕಿತ್ಸೆಯ ಒಂದು ಅಭಿಯಾನವನ್ನು ಆರಂಭಿಸುವುದಕ್ಕೆ ನಿಮ್ಮ ಸ್ಥೂಲಕಾಯವೇ ಕಾರಣ.
ಮೂಲ ಕಾರಣ ಈ ಸ್ಥೂಲಕಾಯ ಅನ್ನೋದು ಮನುಷ್ಯನಿಗೆ ಅಂಟಿರೋ ಶಾಪ.
ಹೌದು.
ಸೊ ಇದಕ್ಕೆ ಮುಖ್ಯವಾಗಿ ನಾವು ಹೇಳೋದಾದರೆ ಮುಖ್ಯವಾಗಿ 3-4 ಕಾರಣಗಳಷ್ಟೇ ನಾವು ಒಟ್ಟಾರೆ ಸಮಗ್ರವಾಗಿ ಹೇಳೋದಾದರೆ, ಒಂದು ಅತಿಯಾಗಿ ಸಂಸ್ಕರಣೆ ಮಾಡಿರೋ ಆಹಾರಗಳು, ಅತಿಯಾಗಿ ಸಂಸ್ಕರಣೆ ಮಾಡಿರೋ ಆಹಾರಗಳು ಅಂತಂದರೆ ಈಗ ನಾವು ನೈಸರ್ಗಿಕವಾಗಿ ಆಹಾರಗಳು ತೊಗೊಳ್ತಾ ಇಲ್ಲ. ಸೊ ಹಣ್ಣುಗಳನ್ನು ನೇರವಾಗಿ ಸೇವಿಸಬಹುದು, ತರಕಾರಿಗಳನ್ನು ನೇರವಾಗಿ ಸೇವಿಸ್ಬೋದು. ರಾಗಿನ ನಾವು ಹೇಗೆ ಒಂದು ಹಿಟ್ಟು ಅಂತ ಮಾಡಿಕೊಂಡು ಒಂದು ರೊಟ್ಟಿ ಅಥವಾ ಚಪಾತಿ ಅಥವಾ ಮುದ್ದೆ ಮಾಡ್ಕೋಬೋದು. ಹಾಗೆಯೇ ಜೋಳ ನಾವು ಹಿಟ್ಟು ಮಾಡಿ ಅದನ್ನು ರೊಟ್ಟಿ ಮಾಡ್ಕೋಬೋದು. ಸೊ ಹೀಗೆ ನಾವು ಆಹಾರಗಳನ್ನು ಸಂಸ್ಕರಣೆ ಮಾಡದೆ ನಾವು ತೊಗೊಂಡಾಗ, ಅತಿಯಾಗಿ ಸಂಸ್ಕರಣೆ ಮಾಡದೆ ತೊಗೊಂಡಾಗ ನಮ್ಮಲ್ಲಿ ದೇಹ ಸ್ಥೂಲತೆ ಅಷ್ಟು ಸುಲಭವಾಗಿ ಏರಲ್ಲ. ಬಟ್ ಇವತ್ತಿನ ಜೀವನ ಶೈಲಿಯಲ್ಲಿ ಹೇಗಿದೆ, ಅತಿಯಾಗಿ ಸಂಸ್ಕರಣೆ ಮಾಡಿರೋ ಆಹಾರಗಳು ಅಂದರೆ ಸೊ ಅಕ್ಕಿನ ಪಾಲಿಷ್ ಮಾಡೋದು, ಡಬಲ್ ಪಾಲಿಷ್ ಮಾಡೋದು, ಆ ಬಿಳಿ ಅಕ್ಕಿನ ತಿನ್ನುವಂಥದ್ದು, ಹಾಗೇನೇ ಗೋಧಿನ ಪಾಲಿಷ್ ಮಾಡೋದು, ಹೊಟ್ಟು ತೆಗೆಯೋದು, ಅದರಲ್ಲಿ ಜರ್ಮಂತ ತೆಗೆಯೋದು, ಮತ್ತು ಅಲ್ಲಿ ಸೊ ಮೈದಾ ಹಿಟ್ಟು ತಿನ್ನುವಂಥದ್ದು. ಅದೇ ಕಾಳುಗಳನ್ನು ಮೊಳಕೆ ಕಟ್ಟದೆ ಅದನ್ನು ಪಾಲಿಷ್ ಮಾಡಿ ಹೊಟ್ಟು ತೆಗೆದು ಆ ಬೇಳೆಗಳನ್ನು ಸೇವನೆ ಮಾಡುವಂಥದ್ದು. ನಟ್ಸು ವಿಶೇಷವಾಗಿ ತೆಂಗಿನಕಾಯಿ, ಕಡಲೆ ಬೀಜ, ಅದನ್ನು ನಾವು ಅದನ್ನು ಮಿಲ್ಗೆ ಹಾಕಿ ಅದನ್ನು ಅದರಲ್ಲಿರೋ ನಾರಿನಂಶ ತೆಗೆದು, ಅದರಲ್ಲಿರೋ ಶುದ್ಧವಾದ ನೀರಿನ ಅಂಶ ತೆಗೆದು ವಿಟಮಿನ್ಸ್ ಖನಿಜಾಂಶಗಳನ್ನು ತೊಗೊಂಡು ಪ್ಯೂರ್ ಎಣ್ಣೆ ರೀತಿಯಲ್ಲಿ ತೊಗೊಳ್ತಾ ಹೋಗೋದು. ಹೀಗೆ ಅತಿಯಾಗಿ ಸಂಸ್ಕರಣೆ ಮಾಡಿರೋ ಆಹಾರಗಳು, ಅದು ಸಕ್ಕರೆ ಅಥವಾ ಉಪ್ಪು, ಎಣ್ಣೆ, ಬಣ್ಣಗಳು, ರುಚಿಗಳು, ಪ್ರಿಸರ್ವೇಟಿವ್ಸು, ಈ ಅತಿಯಾಗಿ ಸಂಸ್ಕರಣೆ ಮಾಡಿರೋ ಆಹಾರಗಳನ್ನು ಅತಿಯಾಗಿ ಸೇವನೆ ಮಾಡ್ತಾ ಇರೋಂಥ.
ನಾವು ಈ ಹಣ್ಣನ್ನು ಕೂಡ ಮೊದಲಾದರೆ ಪೇರ್ಲೆ ಹಣ್ಣು ಅಂದರೆ ನಾವು ಕಚ್ಚಿ ತಿಂತಾ ಇದ್ದೆವು, ಇನ್ನೊಂದು ಮಗದೊಂದೆಲ್ಲ. ಈಗೆಲ್ಲ ಅದು ಲಿಕ್ವಿಡ್ ರೂಪದಲ್ಲಿ ಬರ್ಲಿಕ್ಕೆ ಶುರುವಾಗಿದೆ.
ಹೌದು ಹೌದು, ಸಹಜವಾದ ಅಲ್ವೇ ಅಲ್ಲ.
ಅದು ಸಹಜವಾದದ್ದಲ್ಲ.
ಇನ್ನೂ ಯಾವ ವಿಕೃತಿ ನಾವು ನೋಡ್ತಾ ಇದ್ದೀವಿ ಅಂತಂದರೆ ಹಣ್ಣುಗಳು ನೈಸರ್ಗಿಕವಾಗಿದೆ. ಸೊ ವರ್ಷದ ಪೂರ್ತಿ ನೀವು ಯಾವುದೇ ಸೀಸನ್ ಯಾವುದೇ ದಿನ ಹೋದರೂ ಹತ್ತಾರು ಹಣ್ಣುಗಳು ಮಾರ್ಕೆಟಲ್ಲಿ ಸಿಗುತ್ತೆ. ಆ ಹಣ್ಣುಗಳು ನಾವು ತಾಜಾ ಹಣ್ಣುಗಳಾಗಿ ಉಪಯೋಗ ಮಾಡೋದು ಬಿಟ್ಟು ಅವುಗಳನ್ನ ಒಣಗಿಸಿ ಅವುಗಳಿಗೆ ಪ್ರಿಸರ್ವೇಟಿವ್ಸ್ ಹಾಕಿ ಸೊ ಅಕಾಲವಾಗಿ ನಾವು ತಿನ್ನೋದು ಅಂತಂತಂದರೆ ಆ ಪ್ರಿಸರ್ವೇಟಿವ್ಸು, ಹಣ್ಣುಗಳನ್ನ ಒಣಗಿಸಿ ತಿನ್ನೋದು, ಇದೆಲ್ಲ ವಿಕೃತಿಯ ಒಂದು ರೀತಿಗಳು.
ಮತ್ತು ಎಲ್ಲವನ್ನ ರಸದ ರೂಪದಲ್ಲಿ ಇವತ್ತು ನಿಮಗೆ ಆ್ಯಪಲ್ ಜ್ಯೂಸ್ ಕೊಡ್ತಾರೆ, ಗುವಾ ಅಂತ ಕೊಡ್ತಾರೆ, ಇನ್ನೊಂದು ಕೊಡ್ತಾರೆ, ಅದರ ಕಂಪನಿಗಳೇ ಇದೆ. ಈಗ ಅದು ನೋಡಿದ್ರೆ ಕೊನೆಗೆ ಅದರಲ್ಲಿ ಯಾವುದು ಮೂಲ ಹಣ್ಣಿಲ್ಲ ಅಂತ ಕೇಳಲ್ಪಡ್ತದೆ.
ಇಲ್ಲ, ಯಾವುದೂ ಮೂಲ ಹಣ್ಣಿಲ್ಲ.
ಹಾಂ
ಅದರಲ್ಲಿ ಕೆಮಿಕಲ್ ಕಲರ್ಸ್ ಇದೆ, ಕೆಮಿಕಲ್ ಪ್ರಿಸರ್ವೇಟಿವ್ಸ್ ಇದೆ, ಅದು ಶುಗರ್ಸ್ ಇದೆ, ಆಮೇಲೆ ಸೋಡಿಯಂ ಅಸ್ ಎ ಪ್ರಿಸರ್ವೇಟಿವ್ ಇದೆ.
ಹಾಂ,
ಸೊ ಇದು ನಮ್ಮ ಸಮಸ್ಯೆಗಳು ಕಾರಣ ಆಗುತ್ತೆ.
ಲೀಟ್ರ್ಗಟ್ಟಲೆ ಕುಡಿತಾರೆ.
ಹೌದು ಹೌದು ಹೌದು. ಅದೇ ಒಂದು ನೀವು ಹಣ್ಣು ತಿನ್ನಿ, ಹಣ್ಣುಗಳಲ್ಲಿ ಎಷ್ಟು ಬಣ್ಣಗಳಿದೆ, ಒಂದೊಂದು ಹಣ್ಣು ಒಂದೊಂದು ಬಣ್ಣ ಇದೆಯಲ್ಲ, ಆ ಹಣ್ಣುಗಳಲ್ಲಿರೋ ಬಣ್ಣಗಳನ್ನು ಬಾಟ್ಲಿಗಳಲ್ಲಿ ತುಂಬಿಸೋಕ್ಕಾಗುತ್ತಾ? ಸೂರ್ಯನ ಬಿಸಿಲಿಂದ ಪಡೆಯೋ ಶಕ್ತಿಯನ್ನು ಫ್ಯಾಕ್ಟ್ರಿನಲ್ಲಿ ತಯಾರು ಮಾಡೋಕ್ಕಾಗುತ್ತಾ? ಬೀಸೋ ಗಾಳಿಯಿಂದ ಸಿಗೋ ಉಲ್ಲಾಸವನ್ನು ನಾವು ಇನ್ನೆಲ್ಲ ಕೊಂಡ್ಕೊಳ್ಳೋಕ್ಕಾಗುತ್ತಾ? ಈ ಒಂದು ನಿಸರ್ಗ ಜೀವನವನ್ನು ನಾವು ಕಳ್ಕೊಂಡಿದ್ದೀವಿ, ಪ್ರಕೃತಿಯ ಜೊತೆ ಸಹಬಾಳ್ವೆಯನ್ನು ಕಳ್ಕೊಂಡಿದ್ದೀವಿ, ಪ್ರಕೃತಿಗೂ ನಮಗೂ ಸಂಬಂಧ ಇಲ್ಲ ಅಂತ ಬದುಕ್ತಾ ಇದ್ದೀವಿ. ಅತಿಯಾಗಿ ಸಂಸ್ಕರಣೆ ಮಾಡಿರೋ ಆಹಾರಗಳು ಅತಿಯಾಗಿ ತಿಂತಾ ಇದ್ದೀವಿ, ಕಾಲ್ನಡಿಗೆ ಕಡಿಮೆ ಮಾಡಿದ್ದೀವಿ.
ಒಬ್ಬ ವ್ಯಕ್ತಿ ಸಹಜವಾಗಿ ಎಷ್ಟು ತೂಕ ಇರಬೇಕು?
ಸಹಜವಾಗಿ ಈ ತೂಕನ ಒಂದು ಅಂದಾಜು ಮಾಡ್ತಾರೆ. ಹೇಗೆ ಅಂತಂದರೆ ಆ ವ್ಯಕ್ತಿ ಎತ್ತರಕ್ಕೆ ಅನುಸಾರವಾಗಿ ಅಂದಾಜು ಮಾಡ್ತಾರೆ. ಉದಾಹರಣೆಗೆ ಒಬ್ಬ ವ್ಯಕ್ತಿ 160 ಸೆಂಟಿಮೀಟರ್ ಇದ್ದಾರೆ ಅನ್ನೋದಾದರೆ, ಹಿಂದೆ ಎಲ್ಲ ಅಡಿ ಲೆಕ್ಕ, ಫೀಟ್ ಲೆಕ್ಕ ಅಂತ ಮಾಡ್ತಾಯಿದ್ರು. ಇಷ್ಟು ಅಡಿ ಇಷ್ಟು ಇಂಚು, 5 ಅಡಿ 3 ಇಂಚು, 5 ಅಡಿ 6 ಇಂಚು ಅನ್ನೋ ಲೆಕ್ಕದಲ್ಲಿ ಎತ್ತರವನ್ನು ನಾವು ಅಳತೆ ಮಾಡ್ತಾಯಿದ್ವಿ. ಈಗ ಎತ್ತರವನ್ನು ಅಳತೆ ಮಾಡೋದು ಅಡಿ ಮತ್ತು ಇಂಚು ಲೆಕ್ಕದಲ್ಲಲ್ಲ, ಈಗ ಸೆಂಟಿಮೀಟರ್ ಲೆಕ್ಕದಲ್ಲಿ. ಉದಾಹರಣೆಗೆ ಒಬ್ಬ ವ್ಯಕ್ತಿ 160 ಸೆಂಟಿಮೀಟರ್ ಇದ್ದಾನೆ ಅನ್ನೋದಾದರೆ ಅದ್ರಲ್ಲಿ 100 ಕಳಿಬೇಕು. ಸೊ ಅವಾಗ ಎಷ್ಟಾಯಿತು? 60 kg ಆಯಿತು. ಸೊ 60 kg ಸರಾಸರಿ ಅವ್ರ ವೆಯ್ಟು. ಅದಕ್ಕಿಂತ ಒಂದು 3-4 kg ಕಡಿಮೆ ಆದರೂ ಪರವಾಗಿಲ್ಲ, ಅದಕ್ಕಿಂತ ಒಂದು 3-4 kg ಹೆಚ್ಚಿಗೆ ಆದರೂ ಪರವಾಗಿಲ್ಲ. ಸೊ ಇನ್ನೊಬ್ಬ ವ್ಯಕ್ತಿ 175 ಸೆಂಟಿಮೀಟರ್ ಇದ್ದಾನೆ ಅನ್ನೋದಾದರೆ 75 kg ಸರಾಸರಿ, ಒಂದು ಅಗೈನ್ ಒಂದು 3 or 4 plus or minus. ಹೀಗೆ ಒಬ್ಬ ವ್ಯಕ್ತಿಯ ಸರಾಸರಿ ತೂಕ ಎಷ್ಟು ಅಂತ ನಾವು ಅಂದಾಜು ಮಾಡ್ಬೋದು.
ಸೊ ಈಗ ಓವರ್ ವೇಟಿನ ಸಮಸ್ಯೆಗಳೇನು?
ಸಹಜವಾಗಿ ಸೊ ವೆಯ್ಟ್ ಓವರ್ ವೆಯ್ಟ್ ಅಂತಂದಾಗ ನಾವು ಕೂತ್ಕೊಂಡಿರಲಿ, ಮಲ್ಕೊಂಡಿರಲಿ, ನಡೀತಾ ಇರಲಿ, ತೂಕ ನಮ್ಮ ಮೇಲೇ ಇರುತ್ತೆ. ನೀವು ಒಂದು 5 kg ಚೀಲವನ್ನು ಎಷ್ಟು ಹೊತ್ತು ಹೊತ್ಕೊಂಡು ಹೋಗೋಕ್ಕೆ ಸಾಧ್ಯ? ಸೊ ಒಂದು ಮಾರ್ಕೆಟ್ಗೆ ಹೋಗಿ ಹಾಗಿರುವಾಗ 10 kg, 20 kg, 30 kg ತೂಕನ ನಾವು 24x7, ಯಾಕೆಂದರೆ ಮಲ್ಕೊಂಡಿದ್ದು ತೂಕ ನಮ್ಮ ಮೇಲೇ ಇರುತ್ತಲ್ಲ. ಹೀಗಾಗಿ ಸೊ ತೂಕ ಜಾಸ್ತಿ ಆಗ್ತಾ ಇದ್ದಂಗೆ ಮೊದಲನೇ ಸಮಸ್ಯೆ ಏನಂತಂದರೆ ಮಂಡಿ ನೋವುಗಳು ಬರ್ತಾ ಹೋಗುತ್ತೆ. ಸೊ ಮಂಡಿ ನೋವುಗಳು ಬರುತ್ತೆ. ಮಂಡಿ ನೋವುಗಳು ಬರ್ತಾ ಇದ್ದಂಗೆ ಸಹಜವಾಗಿ ಕಾಲ್ನಡಿಗೆ ಕಡಿಮೆ ಆಗುತ್ತೆ. ಕಾಲ್ನಡಿಗೆ ಕಡಿಮೆ ಆದ ತಕ್ಷಣ ಮತ್ತೆ ಸೊ ನಾವು ತಿನ್ನೋದು ಕಡಿಮೆ ಮಾಡ್ತೀವ, ತಿನ್ನೋದು ಕಡಿಮೆ ಮಾಡೋದಿಲ್ಲ. ಹೀಗಾಗಿ ಸಹಜವಾಗಿ ತೂಕ ಜಾಸ್ತಿ ಆಗುತ್ತೆ. ಹಾಗೆ ಜಾಸ್ತಿ ಆಗೋ ತೂಕದಿಂದ ಮಂಡಿ ನೋವುಗಳು ಇನ್ನೊಂದಷ್ಟು ಕಡಿಮೆ ಆಗಿ ಕಾಲ್ನಡಿಗೆ ಸಂಪೂರ್ಣವಾಗಿ ಕಡೆಗಣನೆ ಆಗುತ್ತೆ. ಕಾಲ್ನಡಿಗೆ ಬಿಟ್ಟ ತಕ್ಷಣ ಸೂರ್ಯನ ಬಿಸಿಲು ನಮಗೆ ಕೊರತೆ ಆಗುತ್ತೆ. ಸೂರ್ಯನ ಬಿಸಿಲು ಕಡಿಮೆ ಆದ ತಕ್ಷಣ ವಿಟಮಿನ್ ಡಿ ಕೊರತೆ ಆಗುತ್ತೆ. ವಿಟಮಿನ್ ಡಿ ಕೊರತೆ ಆದ ತಕ್ಷಣ ಕೊಲೆಸ್ಟ್ರಾಲ್ ಜಾಸ್ತಿ ಆಗುತ್ತೆ. ಇದು ಕಾಯಿಲೆ ಸೈಕಲ್, ಎಲ್ಲ ಸಮಸ್ಯೆಗಳು ಶುರುವಾಗುತ್ತೆ.
ಸರ್ಕಲ್,
ಜೊತೆಗೆ ಹೈ ಬ್ಲಡ್ ಪ್ರೆಷರ್ಗೆ ಕಾರಣ ಆಗ್ಬೋದು, ಡಯಾಬಿಟೀಸ್ಗೆ ಕಾರಣ ಆಗ್ಬೋದು, ಥೈರಾಯ್ಡ್ ಸಮಸ್ಯೆಗಳಿಗೆ ಕಾರಣ ಆಗ್ಬೋದು, ಫ್ಯಾಟಿ ಲಿವರ್ ಆಗ್ಬೋದು.
ಹೃದಯ ಸ್ತಂಭನ ಆಗ್ಬೋದು,
So high blood pressure control ಆದರೆ ಪರವಾಗಿಲ್ಲ. ಹೈ ಬ್ಲಡ್ ಪ್ರೆಷರ್ ಕಂಟ್ರೋಲ್ ಆಗಬೇಕು ಅಂದರೆ ತೂಕ ಕಡಿಮೆ ಆಗಬೇಕು. ಹೈ ಬ್ಲಡ್ ಪ್ರೆಷರ್ ಕಂಟ್ರೋಲ್ ಆಗಲಿಲ್ಲ ಅಂದರೆ ಹೃದಯಾಘಾತ ಆಗ್ಬೋದು, ಮಿದುಳಿನ ಹಾಗೆ ಆಗ್ಬೋದು. ಅಂದರೆ ಒಂದು ಸಣ್ಣ ಸಮಸ್ಯೆ ತೂಕ 100 ಕಾಯಿಲೆಗಳಿಗೆ ಕಾರಣ ಆಗ್ತವೆ.
100 ಸಮಸ್ಯೆಯನ್ನು ಹಡತದೆ. ಇದರ ನಿಯಂತ್ರಣ ಹೇಗೆ?
ಅಷ್ಟೇ. ಬಹಳ ಸಿಂಪಲ್ ರೂಲ್ ಅಂತಂದರೆ ಹಿಂದೆ ಎಲ್ಲ ಹೇಳ್ತಾ ಇದ್ರಲ್ಲ, ಒಮ್ಮೆ ಉಂಡವ ಯೋಗಿ ಬಿಮ್ಮೆ ಉಂಡವ ಭೋಗಿ. ಇದನ್ನೇನು ಹೇಳ್ತಾರೆ ಸರ್ವಜ್ಞ ಏನು ಹೇಳ್ತಾರೆ, ಹಸಿವಿಲ್ಲ ದುಣ ಬೇಡ. ಸೊ ಇನ್ನು ಕೆಲವರು ನಮ್ಮ ಜಾನಪದದಲ್ಲಿ ಏನು ಹೇಳ್ತಾರೆ, ಲಂಘನಂ ಪರಮೌಷಧಂ. ಸೊ ಇದನ್ನು ಹಿಂದೆ ಭಾಳ ಚೆನ್ನಾಗಿ ತಿಳ್ಕೊಂಡಿದ್ರು, ಉಪವಾಸ ಮಾಡೋರು, ಏಕಾದಶಿ ಅಂತ ಮಾಡೋರು. ಸೊ ಅಷ್ಟೇ, ವೆರಿ ಸಿಂಪಲ್ ಅಷ್ಟೇ. ಅಂದರೆ ಒಂದೆರಡು ಊಟ ಮಾಡಿ, ಅಡುಗೆ ಎಣ್ಣೆ ಕಡಿಮೆ ಮಾಡ್ಕೊಳ್ಳಿ, ಉಪ್ಪಿನ ಸೇವನೆ ಕಡಿಮೆ ಮಾಡ್ಕೊಳ್ಳಿ. ಯಾಕೆಂದರೆ sodium retains water in the body. ಉಪ್ಪು, ಅತಿಯಾದ ಉಪ್ಪು, ಅದರಲ್ಲಿರೋ ಸೋಡಿಯಂ ಅಂಶ ದೇಹದಲ್ಲಿ ನೀರನ್ನು ಹಿಡಿದಿಟ್ಕೊಳ್ಳುತ್ತೆ. ಆ ನೀರನ್ನು ಹಿಡಿದಿಟ್ಕೊಂಡಾಗ ದೇಹದ ತೂಕ ಜಾಸ್ತಿ ಆಗುತ್ತೆ. ಉಪ್ಪಿನ ಸೇವನೆಯಲ್ಲಿ ಮಿತ ಮಾಡೋದ್ರ ಮೂಲಕ, ದೇಹದಲ್ಲಿರೋ ನೀರಿನ ಅಂಶ ಕಡಿಮೆ ಮಾಡೋದ್ರ ಮೂಲಕ ಮತ್ತೆ ತೂಕ ಇಳಿಸ್ಕೋಬೋದು. ಹೀಗಾಗಿ ನಮ್ಮ ಆಹಾರದಲ್ಲಿ ನಾವು ಬದಲಾವಣೆಗಳನ್ನು ಮಾಡ್ಕೋಬೇಕು. ಅಡುಗೆ ಎಣ್ಣೆ ನಾವು ನಿಯಂತ್ರಣದಲ್ಲಿ ಇಟ್ಕೋಬೇಕು. ಮಾಂಸಾಹಾರ ಸೇವನೆ ಬೇಕು ಅನ್ನೋದಾದರೆ ಕಂಟ್ರೋಲ್ ಆಗಿರಲಿ. ಹೀಗೆ ನಮ್ಮ ಆಹಾರದಲ್ಲಿ ಬದಲಾವಣೆ ಮಾಡ್ಕೋಬೇಕು. ಚೆನ್ನಾಗಿ ಕಾಲ್ನಡಿಗೆ ಮಾಡಬೇಕು.
ವೀಕ್ಷಕರೇ, ಇಲ್ಲಿಯವರೆಗೆ ಸ್ಥೂಲ ದೇಹಿಗಳ ಬಗ್ಗೆ, ಬೊಜ್ಜಿನ ಬಗ್ಗೆ, ಅತಿಯಾದ ತೂಕವನ್ನು ಏರಿಸಿಕೊಂಡು ಬದುಕುವವರ ಬಗ್ಗೆ ನಾವು ಮಾತಾಡಿದೆವು. ಅದರ ಪರಿಹಾರ ಏನು, ಅದರ ಸಮಸ್ಯೆಗಳೇನು, ಅದೇ ಮುಂದುವರೆದರೆ ಏನು ಆಘಾತ ಆಗತ್ತೆ, ಇವೆಲ್ಲವನ್ನ ಮಾತಾಡಿದರು ರಾಜಶೇಖರ್ ಅವರು. ಅದಕ್ಕೆ ನಿಮಗೆ ಪರಿಹಾರೋಪಾಯಗಳನ್ನು ಸೂಚಿಸಿದ್ದಾರೆ. ಅದಕ್ಕೂ ಹೆಚ್ಚಿನ ವಿವರಗಳು, ಮಾರ್ಗದರ್ಶನ ಬೇಕಾದರೆ ಅವರನ್ನು ನೇರವಾಗಿ ಸಂಪರ್ಕಿಸ್ಬೋದು. ಇಲ್ಲಿ ಅವರ ನಂಬರ್ ಇದೆ. ನಮಸ್ತೆ ಸರ್.
ನಮಸ್ತೆ ಸರ್.